ಗಂಡ್ಮಕ್ಳ ಮದುವೆಗೆ ಏನು ಖರ್ಚೈತಿ?
ಏನು ದುಡ್ಡು ಸಹ ಈಗ ಹೆಣ್ಮಕ್ಳಿಗಿನ್ನ ಗಂಡು ಮಕ್ಳದೇ ಡಿಮ್ಯಾಂಡ್. ಅವ್ರಿಗೆ ಕಾಸು ಕೊಟ್ಟರೆ ಹೆಣ್ಣು ಸಿಗಂಗಿಲ್ಲ ಇವಾಗ. ಅಲಿಬೇಕು ಹ್ಞೂ ಸಾ, ಹುಡುಕಿದ್ರೆ ಸಿಗಂಗಿಲ್ಲ ಹೆಣ್ಣು.
ಹಾಂ
ಮೊದಲೆಲ್ಲ ನಮಗೆಲ್ಲ ಅವರೇ ಹೋದ್ರೆ ಹೆಣ್ಣು ಓದೈತಾಗ ಇಲ್ಲೇ ಐತೆ ಇಲ್ಲೇ ಐತೆ ಅಂತಿದ್ರೆ ಈಗ ಹುಡುಕ್ಬೇಕು.
ಹಾಂ.
ಆ ಬ್ರೋಕರ್ಗಳು ದುಡ್ಡು ಕೊಟ್ಟರು ವರ್ಷಾನ್ಗಟ್ಲೆ ಅಲ್ದ್ರು ಹೆಣ್ಣು ಸಿಗಲ್ಲ.
ಮತ್ತೆ ಹೆಂಗ ಎಲ್ಲೋ ಹುಟ್ಟಿದ್ವಿ, ಎಲ್ಲೋ ಬೆಳೆದ್ವಿ, ಎಲ್ಲೋ ಜೀವನ
ಏನು ಮಾಡೋಣ ಸರ್, ಯಾವೆಲ್ಲ ಅಂದ್ಕೊಂಡ್ರೆ ಜೀವನ ಮಾಡೋಕ್ಕಾಗಲ್ಲ ಸರ್. ದೇವ್ರ ಮೇಲೆ ಭಾರ ಹಾಕೋದು, ಎಲ್ಲಿ ಹೊಟ್ಟೆ ತುಂಬ್ತತ್ ಅಲ್ಲಿ ಜೈ ಅಂತಿರೋದು, ಏನು ಮಾಡೋಕ್ಕಾಯ್ತು. ನಮ್ದೇನು ಸಹ ಹಿರಿಕರು ಸಾಕಿದಾರಲ್ಲ ಅವರು ದೊಡ್ಡವ್ರು ಅವತ್ತು.
ಅಲ್ಲ.
ಇವತ್ತು ನಾವು ಹೊಟ್ಟೆ ಬದುಕಕ್ಕೆ ಒದ್ದಾಡ್ತೀವಿ.
ಹ್ಮ್
ಅವರು ಪಾಪ 7-8 ಜನ ಮಕ್ಕಳೆಲ್ಲ ಬದುಕಿಸ್ಬಿಟ್ಟು ಮದುವೆ ಮಾಡಿ ಎಲ್ಲ ನೆಲೆಗೆ ನಿಲ್ಸಿದವರಲ್ಲ, ಅವ್ರದ್ದು ಸಾಹಸ. ನಮ್ದೇನು ಈಗ 1000 ಕೊಡ್ತಾರೆ, 800 ಕೊಡ್ತಾರೆ, ಕೂಲಿ ಎಲ್ಲಿ ಬೇಕಾದ್ರೂ ಜೀವನ ಮಾಡ್ತೀವಿ.
ಹ್ಮ್.
ಅವ್ರು ದೊಡ್ಡ ಸಾಹಸ ತಂದೆ ತಾಯಿದು. ಬಾಯಿ ಒಂದೇ ಚೆನ್ನಾಗಿದ್ರೆ ಎಲ್ಲಿ ಜೀವನ ಮಾಡ್ಬೋದು ಸರ್. ಇದೊಂದೇ ಕರೆಕ್ಟ್ ಇಟ್ಕೋಬೇಕು. ಒಂದು ಸ್ವಲ್ಪ ಏನಾರ ಎಡವಟ್ಟಾದರೆ ಜೀವನ ಆಗಲ್ಲ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ನಿಂಬೆಹಣ್ಣು, ಪುದೀನ, ಕೊತ್ತಂಬರಿ, ಕರಿಬೇವು ಸೊಪ್ಪ, ಕೊತ್ತಂಬರಿ, ಪಾಲಕ್ ಸೊಪ್ಪ, ಪುಂಡಿ ಸೊಪ್ಪು, ಸೊಪ್ಪ, ಕೊತ್ತಂಬರಿ,
ಮೆಂತೆ ಇಲ್ಲಮ್ಮ, ಪಾಲಕ್ ಇದೆ. ಪಾಲಕು, ಕೊತ್ತಂಬರಿ, ಪುದೀನ, ಕರಿಬೇವು. ಕೇಳಮ್ಮ. ಹಾಂ,
ಸೊಪ್ಪ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಶುಂಠಿ, ನಿಂಬೆಹಣ್ಣು, ಪುದೀನ, ಕೊತ್ತಂಬರಿ, ಕರಿಬೇವು, ಸೊಪ್ಪ, ಕೊತ್ತಂಬರಿ.
ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ಸ್ವಾಮಿ. ಬಸವರಾಜ್
ಬಸವರಾಜ್ ಸರ್. ಈಗ ಇಲ್ಲಿ ಗಾಡಿಯಲ್ಲಿ ನೋಡ್ತಾ ಇದೀವಿ, ಇದೆಲ್ಲ ಏನು ಸರ್?
ಸರ್. ಇದು ಕೊತ್ತಂಬರಿ ಸೊಪ್ಪು, ಪಾಲಕು, ಸ್ವಲ್ಪ ಪುಂಡಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ, ಪುದೀನ, ಕರಿಬೇವು ಇಷ್ಟಿದೆ ಸ್ವಾಮಿ.
ಹಾಂ ಹಾಂ ಹಾಂ. ಓಕೆ, ಎಲ್ಲಿಂದ ತರ್ತೀರಿ ಸರ್ ಇದು?
ಇಲ್ಲಿ ಸ್ವಲ್ಪ ನಾವೊಂದು ಸ್ವಲ್ಪ ಬೆಳಿತೀವಿ ಸ್ವಾಮಿ.
ಹ್ಞೂ.
ಈ ಸೀಗಳಿ ಗೇಟಲ್ಲಿ ತರ್ತೀವಲ್ಲ,
ಸೀಗಳ್ಳಿ ಗೇಟ್.
ಸೀಗಳಿಗೆ ಇಲ್ಲಿ ಮಾಗಡಿ ರೋಡ್ ಬರುತ್ತಲ್ಲ ಸ್ವಾಮಿ, ಅಲ್ಲಿ.
ಓಕೆ, ರೈತರಿಂದನೇ ಬರ್ತದೆ?
ಹ್ಞೂ, ರೈತರು ಸ್ವಾಮಿ. ಈ ಕಡೆ ಎಲ್ಲ ಲೋಕಲ್ ರೈತರದ್ದೇ ಸೊಪ್ಪೆಲ್ಲ.
ಹೌದಾ?
ಹ್ಞೂ.
ಓಕೆ, ಯಾವ ಊರು ನಿಮ್ದು ಮೂಲ?
ನಮ್ಮದು ಬಳ್ಳಾರಿ ಡಿಸ್ಟಿಕ್, ಹಳ್ಳಿ ಸ್ವಾಮಿ.
ಬಳ್ಳಾರಿಯಿಂದ ಬೆಂಗಳೂರಿಗೆ ಹೆಂಗೆ ಬಂದ್ರಿ?
ಅಲ್ಲಿ ಬಡತನ, ನೀರಿಲ್ಲ. ಹಳ್ಳಿ ಬಳ್ಳಾರಿ ಡಿಸ್ಟಿಕ್ ಆ ಕಡೆ ನೀರಿದೆ, ನಮ್ಮ ಈ ಕಡೆಗಿಲ್ಲ ನೀರು. ಮಳೆ ಬಂದ್ರೆ ಬೆಳೆ, ಇಲ್ತಿದ್ರಿಲ್ಲ. ಹೊಟ್ಟೆ ಜೀವನಕ್ಕೆ ಬಂದ್ವಿ. ಒಂದೆರಡು ಪಾತ್ರೆ ಹಂಗೆ ಒಂದೆರಡು ಇವು ಹಾಕೊಂಬಂದ್ವಿ. ಇಲ್ಲೇ ಜೀವನ ನೆಮ್ಮದಿ ಆಯ್ತು, ಇಲ್ಲೇ ಆಗ್ಬಿಟ್ಟಿವಿ.
ಎಷ್ಟು ವರ್ಷದಿಂದ ಇದು?
12 ವರ್ಷ ಆಯ್ತು ಸ್ವಾಮಿ ನಾವು ಬಂದು.
ಗಂಡ ಹೆಂಡತಿ ಮಕ್ಕಳನ್ನ ಕರ್ಕೊಂಡೇ ಬಂದ್ಬಿಟ್ರ?
ಎಲ್ಲ ಫ್ಯಾಮ್ಲಿ ಎಲ್ಲ ಇಲ್ಲೇ ಇದೀವಿ ಸ್ವಾಮಿ. ಹ್ಞೂ.
ಬರೋ ಮುಂದೊಂದು ಭಯ ಇರ್ತಲ್ಲ, ಬ್ಯಾರೆ ಊರು, ಏನಿಲ್ಲ, ನಮ್ಮವ್ರಿಲ್ಲ.
ಏನಿಲ್ಲ ಸರ್, ಹಿಂಗೆ ಒಬ್ರಿಗೊಬ್ರು ಸಂಬಂಧಿಕರೆಲ್ಲ ಮೊದಲೇ ಎಲ್ಲ ಬಂದಾರ.
ಹಾಂ,
ಅವ್ರು ಒಬ್ರಿಗೊಬ್ರು ಸಪೋರ್ಟು, ಅವ್ರು ನೋಡ್ಕೊಂಡು ನಾವು ದುಡ್ಕೊಂಡು ತಿನ್ನೋದು, ಇಲ್ಲೇ ನೆಮ್ಮದಿಯಾಗಿ ಆಗ್ಬಿಟ್ಟಿವಿ.
ಈ ಭಾರಿ ದೊಡ್ಡ ಸಾಹಸಪ್ಪ ನಿಮ್ಮದು.
ಏನು ಮಾಡಮ್ ಬುದ್ಧಿ.
ಹಾಂ, ಈಗ ಮಕ್ಕಳು ಎಷ್ಟು ಜನ ನಿಮಗೆ?
ಮಕ್ಕಳು ಇಬ್ಬರೇ ಸ್ವಾಮಿ, ಒಂದು ಹೆಣ್ಣು ಒಂದು ಗಂಡು. ಮಗಳದ್ದು ಮದುವೆಯಾಗಿ 11 ವರ್ಷ ಆಯಿತು.
ಹಾಂ
ಮಗ ಇಲ್ಲೇ ಅವನೇ ಡ್ರೈವರ್ ಕೆಲ್ಸಕ್ಕೆ ಹೋಯ್ತಾನೆ, ಲಾರಿ ಡ್ರೈವರ್ ಕೆಲ್ಸಕ್ಕೆ, 25 ವರ್ಷದವನು.
ಹಾಂ.
ನಾವಿಬ್ಬರು ಅಲ್ಲೇ ಒಂದು ಸ್ವಲ್ಪ ಡಾಕ್ಟ್ರ್ ತಿಮ್ಮಪ್ಪಯ್ಯರ್ ಅಂತ ಜಮೀನು ಕೊಟ್ಟವ್ರು.
ಹಾಂ,
ಅದ್ರಾಗೆ ಒಂದಿಷ್ಟು ಸೊಪ್ಪು ಪಪ್ಪು ಹಾಕೊಂಡು ನಾವು ನಮ್ಮ ಹೆಂಗಸರು ಅದ್ರಾಗೆ ಜೀವನ.
ಎಲ್ಲಿ?
ಇಲ್ಲೇ ಸೂಲ್ಕೆರೆ ಪಳ್ಳೆ ಸರ್.
ಎಷ್ಟು ದೂರ ಇದೆ ಇಲ್ಲಿಂದ?
ಇಲ್ಲೊಂದು 3 ಕಿಲೋಮೀಟ್ರ್ ಆಗುತ್ತೆ ಸರ್.
ಹೌದಾ?
ಹ್ಞೂ, ಎಲ್ಲ ಅದ್ರಾಗೆ ಬೆಳೀತೀವಿ ಸಮಯ.
ಎಲ್ಲ ಅದ್ರಾಗೆ ಬೆಳ್ಕೊಂತೀರಿ?
ಒಂದು ಸ್ವಲ್ಪ ಎಲ್ಲ ಐಟಮ್ ಇರಲ್ಲ ಸರ್.
ಹಾಂ
ಈ ಸೊಪ್ಪಿರುತ್ತೆ, ಇಲ್ದಿದ್ದು ಈ ಮೆಣಸಿನ್ಕಾಯಿ, ಕುದಿನೆ, ಕರಿಬೇವಿಲ್ಲ.
ಹಾಂ
ಒಂದು ಸ್ವಲ್ಪ ಅಂಥವೆಲ್ಲ ತಂದ್ಕೊಂಡು ಅದ್ರ ಜೊತೆಗೆ ಹಂಗೆ ವ್ಯಾಪಾರ ಮಾಡ್ತಾಯಿದ್ವಿ
ಹಾಂ.
ಕೊತ್ತಂಬರಿ, ಪಾಲಕ್ ಸೊಪ್ಪು, ಪುಂಡಿ ಸೊಪ್ಪು, ಸೊಪ್ಪು ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಶುಂಠಿ, ನಿಂಬೆಹಣ್ಣು, ಪುದೀನ, ಕೊತ್ತಂಬರಿ, ಕರಿಬೇವು, ಸೊಪ್ಪು, ಕೊತ್ತಂಬರಿ.
ಈಗ ಸಾಮಾನ್ಯವಾಗಿ ತರಕಾರಿ ಅಂದ್ರೆ ಒಂದು ಅಂಗಡಿ ಮಾಡ್ಕೊಂಡು ಎಲ್ಲಾರ ಇರಬೇಕು ಅಂತಾರೆ, ಹಿಂಗೆ ಗಾಡಿ.
ಸರ್. ಅಂಗಡಿ ಮಾಡ್ಕೊಳಕ್ಕೆ ಬಾಡಿಗೆ ಎಲ್ಲ ಕಟ್ಬೇಕು ಸರ್. 50,000 ಗಟ್ಟಲೆ ಅಡ್ವಾನ್ಸು, 5-6 ಸಾವಿರ ಬಾಡಿಗೆ, 12,000 10,000 ಬಾಡಿಗೆ ಕಟ್ಟೋಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ.
ಬೀದಿ ಮೇಲೆ ವ್ಯಾಪಾರ ಹಿಂಗೆ
ಈಗ ಇದು ಪರ್ಮನೆಂಟ್ ಕಸ್ಟಮರ್ ಅದಾರ ನಿಮಗೆ?
ಪರ್ಮನೆಂಟಾಗಿ ಸರ್. ಎಲ್ಲಿ ಹೋದ್ರಿ ಈ ಹಳ್ಳಿ ಎಲ್ಲ ಒಂದು 8-10 ಹಳ್ಳಿ ಎಲ್ಲ ಬಡಿತೇನೆ ಸರ್. ಈ ಕಡೆ ಹಿಂಗೆ ಬಂದ್ರೆ ಇವತ್ತು ಈ ಊರು ಮತ್ತು ಬೈರಳ್ಳಿ ಬಸ್ ಅಕ್ಷಕರ್ ಬಡಾವಣೆ, ಈ ಹೊಸ ಬೈರಳ್ಳಿ, ಹಳೆ ಬೈರಳ್ಳಿ ಹಿಂಗೆ ಹೋಯ್ತೀನಿ ಸರ್.
ಹ್ಞೂ
ನಾಳೆ ಹಿಂಗೆ ಹೋಯ್ತೀನಿ. ಹೊಸಕೆರೆ, ಕೃಷ್ಣಸಾಗರ, ಗುರುಗುಂಜಳ್ಳಿ ಒಂದೊಂದು ದಿವಸ ಗ್ಯಾಪ್ ಬಿಟ್ಟು ಸರ್.
ಹ್ಞೂ.
ಆ ಕಡೆ ಒಂದು ದಿವಸ, ಈ ಕಡೆ ಒಂದು ದಿವಸ,
ಇದು ಒಂದೊಂದು ಏರಿಯಾಕ್ಕೆ ಒಂದೊಂದು ದಿವಸ.
ಒಂದೊಂದು ದಿವಸ ಸರ್. ಎಲ್ಲ ಅವರೇ ಫೋನ್ ಮಾಡಿಬಿಡ್ತಾರೆ ಸರ್. ಎಲ್ಲ ಪರಿಚಯ ಆಗ್ಬಿಟ್ಟವ್ರಲ್ಲ ನಮಗೆ.
ಹಾಂ
ಆ ಸೊಪ್ಪು ಒಂದು ದಿವಸ ಹೋಗ್ಲಿದ್ರೆ ಬರಲಿಲ್ಲ ಅಂತ ಫೋನ್ ಮಾಡ್ತಾವ್ರು. ಮಾಮೂಲು ಗಿರಾಕಿ ಕಸ್ಟಮರ್ಗೆ ಹಾಕಿ ಬರ್ತೀವಿ.
ಹಾಂ
ಎಲ್ಲ ಮನೆಗಳಾರ ಸರ್, ಅಂಗಡಿಗಳರೇನು ಇಲ್ಲ.
ಹಾಂ.
ಮನೆ ಎಲ್ಲ ಮನೆಗಳಿಗೆ ಹೋಗಿ ಹಾಕಿ ಬರ್ತೀವಿ ಮನೆ ಮನೆಗೆ.
ಕರೆಕ್ಟ್ ಟೈಮ್ ನೀವು ಬರೋದು ಕಾಯ್ತಾ ಇರ್ತಾರೆ.
ಕಾಯ್ತಾರೆ ಸರ್. 3 ದಿವಸ ಆದರೂ ಒಂದೊಂದು ಟೈಮು ಕಾಯ್ತಾ ಇರ್ತಾರೆ.
ಹಾಂ
ತೀರಾ ಏನೋ ಮತ್ತು ಊರಿಗೀರಿಗೆ ಹೋದ್ರೆ 15 ದಿವ್ಸ ಕಟ್ಲೆ ಬೇರೆ ತಗಂತಾರೆ.
ಹಾಂ.
ಆಮೇಲೆ ನಮ್ಮ ತವೇ ತಗೊಳೋದು.
ಏ ಭಾರಿ ಐತಲ್ರಿ ನಿಮ್ಮದು.
ಏನು ಮಾಡೋದು
ಹಾಂ, ಇದು ಬಂಡವಾಳ ಎಷ್ಟು ಹಾಕ್ತೀರಿ ದಿವಸ ಇದಕ್ಕೆ?
ಸರ್? ಇದಕ್ಕೊಂದು 3,000 ರೂಪಾಯಿ ಹಾಕ್ತೀವಿ ಸರ್.
ದಿವಸ?
ಹ್ಞೂ, ದಿವಸ ಒಂದು 3,000 ಬಂಡವಾಳ ಹಾಕ್ತೀವಿ ಸರ್.
ಹಾಂ ಹಾಂ
ಅದ್ರಾಗ ನಮಗೊಂದು 1,000 ರೂಪಾಯಿ ಹಂಗೆ ಉಳಿತದ ಸರ್. ಮತ್ತು ಒಂದು 200 ಪೆಟ್ರೋಲ್ ಹೋದರೆ ಒಂದು 700-800 ರೂಪಾಯಿ ಕೂಲಿ.
ಹಾಂ. ಎಷ್ಟು ತಾಸಿನ ಕೆಲಸ?
ಇದು ಸರ್ ಈಗ ನಾವು 12 ಗಂಟೆವರೆಗೆ ಮಾಡ್ತೀವಿ ಸರ್.
ಆಯಿತು.
ನಾನಂದರೆ ರಾತ್ರಿ 2:30ಗೆ ಎದ್ದೋಯ್ತೀನಿ ಸರ್ ಇಲ್ಲಿ ಸೀಗಳಿ ಗೇಟಿಗೆ.
ಓ
ಬಂದ್ಬಿಟ್ಟು ಅಲ್ಲಿದ್ದಿದ್ದೆಲ್ಲ ತಂದ್ಕೊಂಡು ಮನೆ ತಾವೆಲ್ಲ ಕಟ್ಕೊಂಡು ಜೋಡ್ಸ್ಕೊಂಬರ್ತೀವಿ ಸರ್. 12 ಗಂಟೆ ಆಗುತ್ತೆ ಸರ್. 2:30ಗೆ ಹೋದಾರ.
ಹಾಂ, ರಾತ್ರಿಯಿಂದ ಶುರು ಆಗಿರುತ್ತೆ ನಿಮ್ಮ ಕೆಲಸ.
ಹ್ಞೂ ಹ್ಞೂ ಸರ್, ರಾತ್ರಿ 2:30ಗೆ ಎದ್ದೇಳ್ತೀವಿ ಸರ್.
ಹಾಂ.
ಹೋಗಿ ಇದ್ದಿದ್ರೆ ನಮ್ಮ ಅದ್ರ ಜೊತೆ ತಂದ್ಬಿಟ್ಟು ಅದನ್ನೆಲ್ಲ ಜೋಡಿಸ್ಕೊಂಡು ಎಲ್ಲ ಬ್ಯಾಗಿಗೆ ಜೋಡಿಸ್ಕೊಂಡು ಬರ್ತೀವಿ ಸರ್.
ಹ್ಞೂ.
ಈಗ ಒಂದು 12 ಗಂಟೆ 11 ಆಗುತ್ತೆ ಸರ್. ಹಾಂ, ಅಲ್ಲಿವರೆಗೆ ಅಡ್ಡಾಡ್ಕೊಂಡು ಮನೆಗೆ ಹೋಗೋದು.
ಏ ಅದ್ಭುತ ನಿಮ್ಮದು. ಹಾಂ, ಅಲ್ಲ ರೀ, ಏನು ಓದಿದ್ದೀರಿ ನೀವು?
ಏನು ಮಾಡೋಣ ಸರ್, ನಾವು ಏನಿಲ್ಲ ಸರ್, 2ನೇ ಕ್ಲಾಸ್ ಅಷ್ಟೇ, ಏನಿಲ್ಲ, ಓದಿಲ್ಲ. ಎಲ್ಲ ದನ ಕಾಯಕ್ಕೆ ಇಟ್ಬಿಟ್ರೆ ಅವಾಗೆಲ್ಲ ಕಷ್ಟ ಅಂತ.
ಹಾಂ.
ಇದು ಹೆಬ್ಬಟ್ಟು, ಇನ್ನೇನಿಲ್ಲ ಸರ್. ಏನು ಮಾಡೋಕ್ಕಾಗುತ್ತೆ ಸರ್?
ಏ ಯಾರು ಹೇಳ್ತಾರಪ್ಪ ನೀನು ಹೆಬ್ಬಟ್ಟತ್ತವ ಅಂತ, ದಿವಸ 1,000 ದುಡ್ಕೊಂಬತ್ತೀಯಾ?
ಹಾಂ, ಏನು ಸರ್ ಇಲ್ಲಿ ಎಲ್ಲ ಖರ್ಚಿದೆ ಅಲ್ಲ ಸರ್, ಏನು ಮಾಡೋಣ?
ಹಾಂ, ಬೆಂಗಳೂರು ಭಾಳ ಖರ್ಚಲ್ಲ.
ಬಾಡಿಗೆ ಮಾಡಿದ್ದೀವಿ ಸರ್ ಅಲ್ಲಿಗೆ ಮನೆ ಒಂದು 5,000 ರೂಪಾಯಿ ಬಾಡಿಗೆ.
ಹಾಂ, ಏ ಸೈಟ್ ಗೀಟ್ ಮಾಡ್ರಿನಿಲ್ಲ?
ಇಲ್ಲ ಸರ್.
ಏ ಒಂದು ಅರ್ಧ ಎಲ್ಲಾರ ಮಾಡೋದು?
ಏನು ಮಾಡೋಕ್ಕಾಯ್ತು ಸರ್, ಹೊಟ್ಟೆಗೆ ಬಟ್ಟೆಗೆ ಏನು ಮಾಡಿಸ್ತೀವಿ ಸರ್?
ಹಾಂ
ಖರ್ಚು ಎಲ್ಲ ಕೊಂಡ್ಕೊಂಡು ತಿಂಬೋದು, ಏನಾಗಲ್ಲ ಸರ್.
ಹಾಂ
ಏನು ಮಾಡೋಕ್ಕೆ
ಹಾಂ. ಅಲ್ಲಿ ಜಮೀನು ತೊಗೊಂಡಿಲ್ಲ, ಅದಕ್ಕೇನು ಇದನ್ನ ಕಟ್ತೀರೇನು ಹೆಂಗೆ?
ಏನಿಲ್ಲ ಸರ್.
ಹಾಂ
ಅದು ಎಲ್ಲ ತಕ್ಕಲು ಬಿದ್ದಿತ್ತು ಸರ್, ಬೋರ್ ಹಾಕ್ಸಿ ಪಾಪ ಕಂಪೌಂಡ್ ಹಾಕಿ ಹಂಗೆ ಬಿಟ್ಟಿದ್ರು.
ಹಾಂ ಹಾಂ
ಎಲ್ಲ ಹುಲ್ ಬೆಳ್ಕೊಳೋದಲ್ಲ, ಏನಾರ ಮಾಡ್ಕೊಂಡು ತಿನ್ನೋಗ ಅಂತ 1 ರೂಪಾಯಿ ಕೇಳಲ್ಲ ಓನರು.
ಹಾಂ. ಪುಣ್ಯಾತ್ಮರು.
ಒಂದು ಕಟ್ಟು ಸೊಪ್ಪು ಕೇಳಲ್ಲ ಸರ್. ಸೊಪ್ಪು ಕೊಟ್ಟರೆ ದುಡ್ಡು ಕೊಡ್ತಾರೆ ಪಾಪ. ಇಲ್ಲ ಸರ್ ನಿಮ್ದು ಅನ್ನ ತಿಂತೀವಿ, ನಿಮ್ಮ ಋಣದಲ್ಲಿ ಇರ್ತೀವಿ ಬೇಡ ಅಂದರೆ, ಏ ಇಲ್ಲೋಗಯ್ಯ ನಿನ್ನ ಬೆವ್ರು ಅದ್ರಾಗ ಐತೆ, ನನ್ನ ಭೂಮಿನೇ ಹೊತ್ಕೊಂಡು ಹೋಯ್ತೀವಿ ಅಂತಾರೆ ಪಾಪ ಅವ್ರು.
ಹಾಂ,
ಏನು ಇಸ್ಕೊಳಲ್ಲ ಸರ್.
ಪುಣ್ಯಾತ್ಮರು. ಅವ್ರ ಹೆಸರೇನು ಹೇಳ್ಬಿಡ್ರಿ.
ಅನ್ನೇ ತಿಮ್ಮಪ್ಪಯ್ಯ, ಡಾಕ್ಟರ್ ತಿಮ್ಮಪ್ಪಯ್ಯ ಅಂತ, ದನಿನ್ ಡಾಕ್ಟರ್ ಸರ್ ಅವರು.
ಡಾಕ್ಟರ್ ತಿಮ್ಮಪ್ಪಯ್ಯನವ್ರು. ಹಾಂ ಹಾಂ.
ರಿಟೈರ್ಡ್ ಆದರು, ಈಗ ಮನೆಯಾಗಿದ್ದಾರೆ ಸರ್.
ಹೌದಾ?
ಹ್ಞೂ ಸರ್.
ಈ ಸ್ಕೂಟ್ರ್ ಅವಾಗಿಂದ ಐತಿದೆ?
ಸ್ಕೂಟ್ರ್ ತಗೊಂಡು ಈಗ ಒಂದು 5 ವರ್ಷ ಆಯ್ತು ಸರ್.
ಮೊದ್ಲೇನು ಮಾಡ್ತಿದ್ರಿ?
ಮೊದಲು ಸಣ್ಣದು ಒಂದು ಎಕ್ಸಲ್ ಇತ್ತು ಸರ್, ಹಳೆ ತಗೊಂಡಿದ್ವಿ ಹಿಂಗೆ.
ಹಾಂ
ಆ ಹಳೆ ಗಾಡಿ ಅದು ಎಳೆಯಲ್ ಸಹ ಎಲ್ಲ ಮನೆಗೆ ನಿಲ್ಸ್ಬಿಟ್ಟಿದ್ದೀವಿ ಅದನ್ನು.
ಹಾಂ
ಒಂದು 25 ವರ್ಷದ ಗಾಡಿ ಸಹ ನಾವು ತಗೊಂಡು ಒಂದು 15 ವರ್ಷ ಆಯ್ತು, ಒಂದು 10 ವರ್ಷ ಓಡಿಸಿದ್ವಿ.
ಹಾಂ ಹಾಂ
ಆಮೇಲೆಲ್ಲ ಸಹ ಬರೀ ರಿಪೇರಿ ರಿಪೇರಿ ಅಂತಂದಕ್ಕೆ ಇದು ಲೋನಲ್ಲಿ ತಗೊಂಡಿವಿ ಸರ್.
ಹಾಂ
ಈಗ ಒಂದು ವರ್ಷ ಏನಾಯ್ತು ಕಂತು ಬಗೆಹರ್ದು, ಈಗ ಫ್ರೀ ಆಗಿದೆ ಸರ್.
ಹಾಂ. ಗಾಡಿ ಫ್ರೀ ಆತ, ಮಗಳ ಮದುವೆ ಆತ.
ಹ್ಞೂ ಸರ್. ಹ್ಞೂ ಸರ್. ಮಗಳು ಮದುವೆ ಅಲ್ಲೇ ಇದ್ದಾಗ ಮಾಡಿಬಿಟ್ಟು ಈ ಕಡೆ ಬಂದಿದ್ದೀವಿ ಸರ್.
ಹಾಂ, ಇಲ್ಲಿ ಸಂಸಾರ ನಡೆದಿದೆ.
ಹ್ಞೂ ಸರ್. ಹ್ಞೂ ಸರ್. ಮಗನ ಮಾಡಬೇಕು ಈಗ, ಅದೇ ಫಜೀತಿ, ದುಡ್ಡು ಕಲ್ಲಿ ಇಡ್ತಾ ಇದ್ದೀವಿ, ಆಗ್ತಾ ಇಲ್ಲ.
ಹಾಂ. ಏ ಗಂಡ್ಮಕ್ಳ ಮದುವೆಗೆ ಏನು ಖರ್ಚೈತಿ?
ಏನು ದುಡ್ಡು ಸಹ ಈಗ ಹೆಣ್ಮಕ್ಳಿಗಿನ್ನ ಗಂಡು ಮಕ್ಳದೇ ಡಿಮ್ಯಾಂಡ್, ಅವ್ರಿಗೆ ಕಾಸು ಕೊಟ್ಟರೆ ಹೆಣ್ಣು ಸಿಗಂಗಿಲ್ಲ ಇವಾಗ. ಅಲಿಬೇಕು. ಹ್ಞೂ ಸರ್, ಹುಡುಕಿದ್ರೆ ಸಿಗಂಗಿಲ್ಲ ಹೆಣ್ಣು.
ಹಾಂ
ಮೊದಲೆಲ್ಲ ನಮಗೆಲ್ಲ ಅವರೇ ಹೋದ್ರೆ ಹೆಣ್ಣು ಓದೈತಾಗ ಇಲ್ಲೇ ಐತೆ ಇಲ್ಲೇ ಐತೆ ಅಂತಿದ್ರೆ ಈಗ ಹುಡುಕ್ಬೇಕು.
ಹಾಂ.
ಆ ಬ್ರೋಕರ್ಗಳು ದುಡ್ಡು ಕೊಟ್ಟರು ವರ್ಷಾನ್ಗಟ್ಲೆ ಅಲ್ದ್ರು ಹೆಣ್ಣು ಸಿಗಲ್ಲ. ಹ್ಞೂ ಸರ್.
ಏನಪ್ಪ ಮತ್ತೆ ಇಂಥ ಕಾಲ ಬಂದ್ಬಿಡ್ತಲ್ರಿ.
ಹಿಂಗಾಯ್ತು ಸರ್.
ಹಾ, ಅಯ್ಯೋ ಶಿವನೇ.
ಹ್ಞೂ
ಹಾ, ಏನೇನಿದೆ ತೋರಿಸ್ಬಿಡ್ರಿ ಒಂಚೂರು ಹಂಗಾರ.
ಸರ್. ಇದ್ರಾಗೆ ಕರಿಬೇವು ಒಂದು ಕಡೆ,
ಹ್ಞೂ ಹ್ಞೂ. ಹಾಂ ಹಾಂ, ನೀವು ಬರ್ತೀವಿ ಸರ್.
ಇಲ್ಲಿ ನಿಂಬೆಹಣ್ಣಿದೆ ಸರ್, 10 ರೂಪಾಯಿ ಸರ್.
ಕರಿಬೇವು ಇದು ಎಷ್ಟು ರೀ ಇದು? ಹಾಂ, ನೋಡಪ್ಪ ಘಮ ಘಮ ಅಂತದೆ.
ಇದು ಸರ್, ಇದು ಪುದೀನೆ, ಇದು 10 ರೂಪಾಯಿ.
ಹಾಂ, ಪುದೀನ.
ಕರಿಬೇವು 10. ಹ್ಞೂ ಸರ್.
ಹಾಂ, ಎಲ್ಲ ರೈತರದು ಇದು ನೇರವಾಗಿ ಇಲ್ಲೇ ಬರುತ್ತೆ.
ಹ್ಞೂ ಸರ್, ಪುದೀನ. ಹ್ಞೂ ಸರ್.
ಹಬ್ಬ.
ಇದರಲ್ಲಿ ಕೊತ್ತಂಬರಿ, ಮೆಣಸಿನ್ಕಾಯಿ ಇದೆ ಸರ್, ಸೆಂಟ್ರಲ್ ಶುಂಠಿ ಅದು.
ಹ್ಞೂ.
ಈ ಕಡೆ ಹಿಂದ್ಗಡೆ ಸ್ವಲ್ಪ ಪಾಲಕು, ಕೊತ್ತಂಬರಿ ಸೊಪ್ಪು, ಪುಂಡಿ ಸೊಪ್ಪು ಇದೆಲ್ಲ ಇದೆ ಸರ್.
ಏ ಭಾರಿ, ಒಂದು ಅಂಗಡಿಗಿಂತ ಜಾಸ್ತಿ ಇಟ್ಬಿಟ್ಟಿದ್ರಲ್ಲ ಮರ.
ಇಲ್ಲ ಸರ್, ಇವತ್ತು ಐಟಮ್ ಇಲ್ಲ ಸರ್, ಸ್ವಲ್ಪ ರೇಟ್ ಆಗ್ಬಿಟ್ಟು ಸೊಪ್ಪು ಖಾಲಿ ಆಗಿದೆ.
ಇವತ್ತೇ ಕಡಿಮೆ ಐತೆ ಅಂತೀರ?
ಇವತ್ತೇ ಕಡಿಮೆ ಸರ್ ಇರೋದು.
ಹಾಂ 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 ಹಾಂ.
ಡೈಲಿ ಎಲ್ಲ ಮಸೊಪ್ಪು ಮೆಂತೆ ಎಲ್ಲ ತಗೊಂಬರ್ತಿದ್ವಿ, ಇವತ್ತು ಕಡಿಮೆ ಸರ್ ಇರೋ.
ಏನಪ್ಪ ಇದನ್ನ ನೋಡಿದ್ರೆ ಎಷ್ಟು ಚಂದ ರೀ.
ಏನು ಮಾಡಂಬುದಿ.
ಹಾಂ ಹಾಂ, ಓಕೆ.
ಹ್ಞೂ
ನಿಮ್ಮ ಇದರ ಹತ್ರ ಬರ್ತೀನಿ, ನಿಮ್ಮ ನೋಡೋಣ, ನಮ್ಮವ್ರಿಗೆ ತೋರ್ಸೋಣ ಜೀವನ ಅಂದರೆ ಹೆಂಗೆ ನಡೆಯುತ್ತೆ ಅಂತ ಗೊತ್ತಾಗ್ಬೇಕು ಇವತ್ತಿನ ನಮ್ಮಂಥವ್ರಿಗೆ ಗೊತ್ತಾಗ್ಬೇಕು ನಿಮ್ಮ ಜೀವನ.
ಬನ್ನಿ ಸರ್, ಬನ್ನಿ ಸರ್. ಹ್ಞೂ ಬನ್ನಿ ಸರ್. ಅಯ್ಯೋ ಬನ್ನಿ ಸರ್, ನಾವು ನಿಮಗೇನೆ ಏನಲ್ಲ.
ಅಲ್ಲ ರೀ, ಇದು ದೊಡ್ಡ ಸಾಹಸದ ಕೆಲಸ ಅಲ್ವೇ ನಮ್ಮ?
ಹ್ಞೂ
ದೊಡ್ಡ ಸಾಹಸ ರೀ.
ಏನು ಮಾಡೋದು ಸರ್, ಮಾಡ್ಬೇಕಲ್ಲ ಸರ್, ಮಾಡ್ಲಿದ್ರೆ ಇದೇ ಇಲ್ಲ.
ಹಾಂ, ಎಷ್ಟು ಜನ ನೀವು ಮಕ್ಕಳು ನಿಮ್ಮ ತಂದೆ ತಾಯಿಗೆ?
ನಮ್ಮ ತಂದೆಗೆ ನಾವು 3 ಜನ ಗಂಡು ಮಕ್ಕಳು, ಒಬ್ಬ ನಮ್ಮ ತಂಗಿ ಸರ್, 4 ಜನ ನಾವು.
ಹಾಂ,
ಜಮೀನಿದೆ ಸರ್, ಜಂಟಿ ಖಾತೆ ಅದು 1 ಎಕರೆ ಅರ್ಧ ಎಕರೆ ಬರ್ತೈತೆ, ಪಾರಿ ಖಾತೆ ಮಾಡಿಸ್ಕೊಂಡಿಲ್ಲ.
ಹಾಂ,
ಅವನ್ನೆಲ್ಲಿ ಪಜೀತೆ ಅಂತ ಅಲ್ಲೇ ಸುಮ್ಮನೆ ಬಿಟ್ಬಿಟ್ಟಿದ್ದೀವಿ.
ಅದ್ರ ಪಾಡಿಗೆ ಅದನ್ನ ಬಿಟ್ಬಿಟ್ರಿ.
ಅದನ್ನ ಎಲ್ಲಿ ಸಹ ಜೀವನನೂ ಆಗಂಗಿಲ್ಲ, ಸುಮ್ಮನೆ ಅದು ನೋಡ್ಕೊಂತಿದ್ರೆ ಜೀವನ ಆಗಲ್ಲ, ಅದ್ರಾಗೆ ಜೀವನ ಸರ್.
ಹಾಂ, ಮತ್ತೆ ಹೆಂಗೆ ಎಲ್ಲೋ ಹುಟ್ಟಿದ್ವಿ, ಎಲ್ಲೋ ಬೆಳೆದ್ವಿ, ಎಲ್ಲೋ ಜೀವನ.
ಏನು ಮಾಡೋಣ ಸರ್, ಅವೆಲ್ಲ ಅಂದ್ಕೊಂಡ್ರೆ ಜೀವನ ಮಾಡೋಕ್ಕಾಗಲ್ಲ ಸರ್. ದೇವ್ರ ಮೇಲೆ ಭಾರ ಹಾಕೋದು, ಎಲ್ಲಿ ಹೊಟ್ಟೆ ತುಂಬ್ತತೆ ಅಲ್ಲಿ ಜೈ ಅಂತಿರೋದು, ಏನು ಮಾಡೋಕ್ಕಾಯ್ತು.
ಹಾಂ, ಹಂಗಾರೆ ಎಲ್ಲ ನಮ್ಮ ಕೈಗೈತೆ ಅಂತೀರಿ ಜೀವನ?
ನಮ್ಮ ಕೈಯಾಗಾಯ್ತು ಸರ್.
ಹಾಂ
ಹೆಂಗೆ ಬಿಟ್ಟರೆ ಹೋಯ್ತತೆ, ಇದೇನು ಇದನ್ನ ಹಿಡ್ಕೋಬೇಕು, ಬಿಟ್ಟರೆ ಎಲ್ಲಿಗೆ ಬೇಕಾದ್ರೂ ಹೋಯ್ತತೆ.
ಹಾಂ
ಒಂದ್ ಸ್ವಲ್ಪ ಹಿಡ್ಕೊಂಡು ಜೀವನ ಮಾಡಿದ್ರು ಮತ್ತೆ ಆಯ್ತತೆ, ಬಿಟ್ಟರೆ ಮರ್ಯಾದೆ ಇರಲ್ಲ, ಬದುಕೋಕ್ಕಾಗಲ್ಲ.
ಹಾಂ. ಯಾರು ಹೇಳಿದ್ರೆ ನೀವು ಓದಿಲ್ಲ ಅಂತೇಳಿ?
ಏನು ಸರ್?
ಯಾರು ಹೇಳಿದ್ರೆ ನೀವು ಓದಿಲ್ಲ ಅಂತೇಳಿ ಅಂತ?
ಇಲ್ಲ ಬುದ್ಧಿ, ಓದಿಲ್ಲ ನಾವು. ನಮ್ಮೂರಲ್ಲಿ ಒಂದು ಸ್ಕೂಲ್ ಇದ್ದಿಲ್ಲ ಸರ್ ನಮ್ಮ ಮಕ್ಕಳಿದ್ದಾಗ.
ಹಾಂ
ಆಂಜನೇಯನ ದೇವಸ್ಥಾನದಲ್ಲಿ ಓದ್ತಿದ್ರು, ಮಡಿಕೆ ಸ್ಲೇಟ್ ಇಲ್ಲ, ಆ ಮಡಿಕೆ ಇಷ್ಟಿಷ್ಟು ಹೊಡ್ಕೊಂಡು ಅದ್ರಾಗ ಆ ಈ ಕಾಕ ಕೀಕಿ ಬರ್ದಿವಿ, ಅಲ್ಲಿಗೆ ಬಿಡಿಸ್ಬಿಟ್ಟು ಅವಾಗೆ ಸಗಣಿ ಕಸ ಎತ್ತೋದು, ಏ ಕಷ್ಟ ಸಹ ಬಡತನ.
ಹಾಂ ಹಾಂ
ಹಂಗಾಗಿ ಹಂಗೆ
ಹಾಂ. ಹೆಂಗೆ ಅವಾಗ ಒಂದೊಂದು ರೂಪಾಯಿನೂ ಕಷ್ಟ.
ಎಲ್ಲ ಕಷ್ಟ, ಏನು ಮಾಡಂಗಿಲ್ಲ ಸರ್. ಹಂಗೆ ನಮ್ದೇನು ಸಹ ಹಿರಿಕರು ಸಾಕಿದಾರಲ್ಲ, ಅವರು ದೊಡ್ಡವ್ರು ಅವತ್ತು.
ಹ್ಞೂ, ಅಲ್ಲ?
ಇವತ್ತು ನಾವು ಹೊಟ್ಟೆ ಬದುಕಕ್ಕೆ ಒದ್ದಾಡ್ತೀವಿ, ಅವರು ಪಾಪ 7-8 ಜನ ಮಕ್ಕಳೆಲ್ಲ ಬದುಕಿಸ್ಬಿಟ್ಟು ಮದುವೆ ಮಾಡಿ ಎಲ್ಲ ನೆಲೆಗೆ ನಿಲ್ಸಿದವರಲ್ಲ, ಅವ್ರದ್ದು ಸಾಹಸ ಸರ್.
ಹ್ಞೂ
ನಮ್ದೇನು ಈಗ 1000 ಕೊಡ್ತಾರೆ, 800 ಕೊಡ್ತಾರೆ ಕೂಲಿ, ಎಲ್ಲಿ ಬೇಕಾದ್ರೂ ಜೀವನ ಮಾಡ್ತೀವಿ.
ಹ್ಞೂ.
ಅವ್ರು ದೊಡ್ಡ ಸಾಹಸ ತಂದೆ ತಾಯಿದು.
ಆಮೇಲೆ ನೋಡವ್ರು ಎಷ್ಟು ಕಷ್ಟ ಇರಲಿ, ಸುಖ ಇರಲಿ, ಬರಗಾಲ ಬರಲಿ, ಚಳಿಗಾಲ ಬರಲಿ, ಏನಾರ ಬರಲಿ ರೀ, ಪ್ರಳಯ ಆಗಲಿ, ಊರು ಬಿಟ್ಟು ಬರಲೇ ಇಲ್ಲ.
ಹೌದು, ಬಂದಿಲ್ಲ ಸರ್.
ಹಾಂ
ಅವರು ಸಾಹಸ ಮಾಡೋಕೆ ನಮ್ಮ ಕೈಲಿ ಏನಾಗುತ್ತೆ ಸರ್? ಸೊಪ್ಪು ಸೆದೆ ತಿಂದ್ಕೊಂಡು ಎಲ್ಲ ಬದುಕ್ಸಾರ ಸರ್ ಅವಾಗ.
ಹಾಂ,
ಇವಾಗ ಎಲ್ಲಿ ಎಷ್ಟು ಅಮೃತ ತಿಂದ್ರು ರುಚಿ ಇಲ್ಲ, ಏನು ತಿಂದರೂ ರುಚಿ ಇಲ್ಲ ಸರ್.
ರುಚಿ ಇಲ್ಲ.
ದುಡಿಮೆನಾಯ್ತು, ನೆಮ್ಮದಿ ಇಲ್ಲ ಜೀವಕ್ಕೂ.
ಹಾಂ, ಮುಖ್ಯವಾಗಿ ಅದು ಹೇಳ್ರಿ, ನೆಮ್ಮದಿ ಇಲ್ಲ.
ಹ್ಞೂ, ನೆಮ್ಮದಿ ಇಲ್ಲ ಸರ್, ದುಡಿ ನೆಮ್ಮದಿ ಇಲ್ಲ.
ಆಮೇಲೆ ಖುಷಿ ಹಂಚ್ಕೊಳಕ ನಮ್ಮ ಮಂದಿಲ್ಲ.
ಹ್ಞೂ, ಇಲ್ಲ. ಹೌದು ಹೌದು ಸರ್.
ನಿನ್ಗೇನಾರ ಆತಪ್ಪ, ಅವಾಗ ಹಬ್ಬ ಹುಣ್ಣಿಮೆ ಬಂದ್ರೆ ಏನತ್ತಾರೆ, ಏ ನೀ ಬಾರೋ ನೀ ಬಾರೋ, ದೊಡ್ಡವ್ವ ಚಿಗವ್ವ ನೀ ಬಾರ್ಬೆ ನೀ ಬಾರ್ಬೆ ನಡ್ದೋಕ್ಕಿತ್ತು.
ಅಲ್ಲಿ ಊರಾಗ ಅಂತಿದ್ವಿ ಸರ್, ಇಲ್ಲೇ ನಮ್ಮಂಗಿಲ್ಲ. ಇಲ್ಲೇ ಬಂದಾರನೆ ತಂದೆ ತಾಯಿ ಅಂದ್ಕೊಳ್ಳೋದು, ಹಂಗೆ ಜೀವನ ಮಾಡ್ಕೊಂಡು ಹೋಗೋದು ಇವ್ರ ತವೆ, ಏನು ಮಾಡಂಗಿಲ್ಲ. ಹ್ಞೂ, ಹಿಂಗಿರ್ತಾರಲ್ಲ ಅಮ್ಮವ್ರು, ಅವ್ರ ತಾವ ಮಾತಾಡ್ಕೊಳೋದು, ಹಂಗೆ ಸಾಗಿಸ್ಕೊಂಡು ಹೋಗೋದು ಇರೋದು ಸರ್.
ಹಾಂ ಹಾಂ, ಇರೋರೇ ತಂದೆ ತಾಯಿ ಅನ್ನೋದು.
ಎಲ್ಲೋದ್ರು ಎಲ್ಲ ಪರಿಚಯ ಆಗ್ಬಿಟ್ಟಾರ ಸರ್.
ಹಾಂ
ಯಾವ ಊರಾಗ ಹೋದ್ರೆ ಎಲ್ಲ ಇದ್ದೂರಾಗ್ಬಿಟ್ಟೈತೆ ಎಲ್ಲ.
ಹಾಂ
ಇಲ್ಲೊಂದು 10-15 ಹಳ್ಳಿ ಊರು, ಮಾರ್ಕೆಟಲ್ಲಿ ಹೋದ್ರು ಎಲ್ಲ ಪರಿಚಯ ಆಗ್ಯಾರ ಸರ್.
ಹಾಂ
ಎಲ್ಲ ಅಡ್ಜಸ್ಟ್ ಆಗುತ್ತೆ ನಮಗೆ.
ಹಾಂ.
ನಾವು ಒಂದು ಸ್ವಲ್ಪ ಟೊಮಾಟೊ ಹಾಕ್ತೀವಿ ಸರ್, ಅದೊಂದು ಸ್ವಲ್ಪ ಈಗ ಒಂದು 5-6 ಸಾವಿರ ಟೊಮಾಟೊ ಹಾಕ್ತೀವಿ.
ಹ್ಞೂ
ಒಂದು ಸ್ವಲ್ಪ ಬೀನ್ಸು ಹಾಕ್ತೀವಿ, ಈಗ ರೆಡಿ ಮಾಡ್ತಾಯಿದ್ದೀವಿ ಸರ್. ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ತೀವಿ. ಈಗ ಬಿಸಿಲಂತ ಸ್ವಲ್ಪ ಬಿಟ್ಟಿದ್ದೀವಿ ಸರ್, ಈಗ ರೆಡಿ ಮಾಡ್ತಾಯಿದ್ದೀವಿ ಹಾಕಕ್ಕೆ.
ಹ್ಞೂ ಹ್ಞೂ ಹ್ಞೂ. ಹಂಗಾರೆ 12 ತಿಂಗಳು ಬೆಳೆ ನಿಮ್ದು?
12 ತಿಂಗಳು ರೆಗ್ಯುಲರ್ ಬೆರೆ ಸರ್. ಒಂದೊಂದು ತಿಂಗಳು ಸ್ವಲ್ಪ ಧೂಳು ಕಾಯಿಲೆ ಅಂತ ಸ್ವಲ್ಪ ಗ್ಯಾಪ್ ಬಿಡ್ತೀವಿ ಸರ್. ರೆಗ್ಯುಲರ್ ನೀರು ಕಟ್ಟಿದ್ರೆ ಪೈರು ಬರಲ್ಲ, ಇಳುವರಿ ಬರಲ್ಲ. ಒಂದು ಕಡೆ ಹೋದಂಗೆಲ್ಲ ಸ್ಟೆಪ್ ಸ್ಟೆಪ್ ಸ್ವಲ್ಪ ಸ್ವಲ್ಪ ಮಾಡ್ಕೊಂತೀವಿ ಸರ್. ಅದು 1.5 ಎಕರೆ ಇದೆ ಜಮೀನು, ಒಂದೊಂದು ಪೈರಿ ದೊಡ್ಡ ಪೈರಿ ಇಟ್ಟರೆ ಹೊಟ್ಟೆ ತುಂಬಲ್ಲ ಸರ್ ನಮಗೆ.
ಹ್ಞೂ
ರಾಗಿ ಪಾಗಿ ಇಟ್ಟರೆ ಅದ್ರಾಗ ಏನು ಬರಲ್ಲ, ಹೊಟ್ಟೆ ತುಂಬಲ್ಲ. ಸೊಪ್ಪು ಸೆದೆ ಆದ್ರೆ ಒಂದಿಷ್ಟು ಜೀವನ ಆಯ್ತದೆ ಡೈಲಿ. ನಂಬರ್ ತಗೊಳ್ರಿ, ಬರ್ರಿ ಯಾವಾಗಾರ, ಅಲ್ಲೇ ಇರ್ತೀವಿ ನಾವು ರೆಗ್ಯುಲರ್, ಎಲ್ಲಿಗೆ ಹೋಗಲ್ಲ ಸರ್.
ಹಾಂ, ಎಲ್ಲಿದೆ ರೂಟ್ ಇಲ್ಲಿ?
ಇದೇ ರೂಟ್ ಸಹ ಬಂದು ಇಲ್ಲಿ ಸೂಲ್ಕೆರೆಗೆ ಬಂದರೆ ಅಲ್ಲಿ ಎಲ್ಲಾರ ಕೇಳ್ಬಿಡಿ, ಬಳ್ಳಾರಿ ಬಸವರಾಜ್ ಸೊಪ್ಪು ಮಾರ್ತಾರಂದ್ರೆ ಸೀದಾ ನಮ್ಮ ಅಡ್ರೆಸ್ ಹೇಳ್ತಾರೆ.
ಹ್ಞೂ
ನೀವು ಇಲ್ಲಿ ಸೂಲ್ಕೆರೆಗೆ ಹೋಗಿ ಎಲ್ಲಾರ ಕೇಳ್ಬಿಡಿ, ಸೂಲ್ಕೆರೆ ಪಾಳ್ಯ.
ಹಾಂ, ಸೂಲ್ಕೆರೆ ಪಾಳ್ಯ ಮೇನ್ ರೋಡಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಹ್ಞೂ ಪಾಳ್ಯ. ಹ್ಞೂ, ಮೇನ್ ರೋಡಿಂದ ಬಂದ್ರೆ 1 ಕಿಲೋಮೀಟ್ರ್ ಸರ್.
ಹಾಂ ಹಾಂ
ಹ್ಞೂ, ಇದು ಇಲ್ಲಿದ್ದ 1.5 ಕಿಲೋಮೀಟ್ರ್ ಆಗುತ್ತೆ ಸರ್.
ಹಾಂ,
ಒಟ್ಟು 3 ಕಿಲೋಮೀಟ್ರ್ ಬಂದು ನಮ್ಮ ಮನೆ ತಾವು ಅಷ್ಟೇ.
ಸೂಲಿಗೆರೆ, ಸೂಲಿಕೆರೆ ಪಾಳ್ಯ.
ಸೂಲಿಕೆರೆ ಪಾಳ್ಯ. ಹ್ಞೂ ಸರ್.
ನಿಮ್ಮ ಹೆಸರೇನು?
ಬಸವರಾಜ್ ಸರ್, ಬಳ್ಳಾರಿ ಬಸವರಾಜ.
ಬಸವರಾಜ್ ಅವರು, ಬಳ್ಳಾರಿ ಬಸವರಾಜ್.
ಹ್ಞೂ ಸರ್. ಅಲ್ಲಿ ಯಾರನ್ನ ಕೇಳಿದ್ರೆ ಏನು ಸರ್, ಯಾರನ್ನ ಕೇಳಿ ಸರ್ ಹೇಳ್ತಾರೆ.
ಓ, ಹೆಸರು ಚಂದ ಐತಿ. ಹಾಂ, ಈ ಬಳ್ಳಾರಿ
ಸೊಪ್ಪು ಮಾರ್ತಾರಲ್ಲ ಬಸವರಾಜ್ ಅಂದ್ರೆ ಸರ್ ಹೇಳ್ತಾವ್ರೆ.
ಹಾಂ ಹಾಂ,
ಅಲ್ಲೆಲ್ಲ ಊರಾಗೆಲ್ಲ ಇದ್ದೂರು ಆಗ್ಬಿಟ್ಟೈತೆ ನಮಗೆ. ಹ್ಞೂ, ಏನು ಮಾಡೋಣ ಸರ್, ಬಾಯಿ ಒಂದೇ ಚೆನ್ನಾಗಿದ್ರೆ ಎಲ್ಲಿ ಜೀವನ ಮಾಡ್ಬೋದು ಸರ್.
ಊರೇ ನಿಮ್ದು ಮಾಡ್ಕೊಂಬಿಟ್ರಿ,
ಇದೊಂದೇ ಕರೆಕ್ಟ್ ಇಟ್ಕೋಬೇಕು. ಒಂದು ಸ್ವಲ್ಪ ಏನಾರ ಎಡವಟ್ಟಾದರೆ ಜೀವನ ಆಗಲ್ಲ.
ಆಸ್ತಿ ಅದೇ ನಿಮ್ಮದು.
ಅದೇ ಆಸ್ತಿ ಸರ್. ಮತ್ತೆ ಅದನ್ನು ಕಳ್ಕೊಂಡ್ರೆ ಆಸ್ತಿನೇ ಇಲ್ಲ. ಅದನ್ನು ಚೆನ್ನಾಗಿ ಇಟ್ಕೊಂಡ್ರೆ, ತೊಳ್ಕೊಂಡು ಚೆನ್ನಾಗಿ ಇಟ್ಕೊಂಡ್ರೆ ಅದ್ರಾಗ ಅನ್ನ ಐತೆ, ಚಿನ್ನನೂ ಐತೆ, ಚಿನ್ನನೂ ಐತೆ ಸರ್.
ಹಾಂ, ಅನ್ನನೂ ಐತೆ. ಹಾಂ
ಹ್ಞೂ, ಇದು ಎಡವಟ್ಟು ಮಾಡ್ಕೊಂಡ್ರೆ ಏನಿಲ್ಲ
ಆಹಾ, ಏನು ಮಾಡ್ತಿದ್ರಿ ನಿಮ್ಮ ಅಪ್ಪರು? ಕೂಲಿ?
ಸರ್. ನಾವಪ್ಪ ರೈತರು ಸರ್.
ರೈತರು.
ಹ್ಞೂ, ವ್ಯವಸಾಯ ಮಾಡೋದು ಅದಕ್ಕೆ, ಇನ್ನೇನಿಲ್ಲ ಸರ್.
ಹಾಂ ಹಾಂ, ನೀವು ಮೂರು ಜನನೂ ಸಾಲಿಗೆ ಹೋಗ್ಲಿಲ್ಲನ?
ನಮ್ಮ ತಮ್ಮ ಒಬ್ಬನು SLC ಮಾಡ್ಕೊಂಡೆ ಸರ್.
ಹ್ಞೂ
ಒಬ್ಬನು ಒಂದು 5-6ನೇ ಕ್ಲಾಸ್ ಓದಿದ್ದೆ ಅಷ್ಟೇ. ನಾನು ಇಲ್ಲ ಸರ್, ನಾವೇನು ಓದಿಲ್ಲ.
ಹ್ಞೂ ಹ್ಞೂ ಒಟ್ಟು ಸಣ್ಣರಿದ್ದಾಗಿಂದ ಪಡಿಪಾಟ್ಲು ಪಡದೆ.
ಇದೇ ಪಾಠ ಸರ್ ನಮ್ಮದೆಲ್ಲ.
ಹ್ಞೂ
ಅದೇ ಕೆಲಸ, ಬರೀ ಕಾಲ್ಟ್ ಕೆಲಸ, ಮಣ್ಣು ಕೆಲಸ, ಆ ಕೆಲಸ, ಹೊಲ್ದ ಕೆಲಸ, ಇವೇ ಕೆಲಸ ಮಾಡಿ ಮೆತ್ತಗಾಗಿದ್ವಿ.
ಹ್ಞೂ
ಇನ್ನೇನು
ಈಗ ಇದನ್ನು ಮಾಡಿದಾಗಿಂದ ಒಂಚೂರು ಆರಾಮಿದೆ.
ಪರವಾಗಿಲ್ಲ ಸರ್.
ಹಾಂ
ಹೆಂಗೆ ನೆಮ್ಮದಿ ಐತೆ ಅಲ್ಲಿ ಎಲ್ಲ. ಅಲ್ಲೇದಲ್ಲಿಗೆ ಹಬ್ಬ ಹುಣ್ಣಿಮೆ ಮಾಡೋಕ್ಕಾಗಲ್ಲ, ಆ ಮದುವೆ ಮುಂಜೆ ಮಾಡೋಕ್ಕಾಗಲ್ಲ, ಆಸ್ಪತ್ರೆಗೆ ತಿರುಗಿ ಕಂಡರ್ತ ಸಾಲ ಕೇಳಬೇಕು, 1,000 ರೂಪಾಯಿಗೆ ಅಲಿಬೇಕು ಅವ್ರನ್ನ ಇವ್ರನ್ನ.
ಹಾಂ
ಇಲ್ಲಿ ಅಂದರೆ ಒಂದಿಷ್ಟು ಕಾಸು ದುಡಿತೀವಲ್ಲ ಸರ್, ಕಾಣಲ್ಲ, ನೆಮ್ಮದಿಯಾಗಿ ಜೀವನನೂ ಆಗುತ್ತೆ.
ಹಾಂ ಹಾಂ
ಯಾರನ್ನ ಕಷ್ಟ ಸುಖ ಅಂದರೆ ಈ ಕಡೆ ಒಂದು ಸ್ವಲ್ಪ ಕಷ್ಟಕ್ಕೆ ನಂಬಿಕೆ ಇದ್ದರೆ ಸ್ವಲ್ಪ ಕಾಸು ಹುಟ್ತತೆ, ಕೊಡ್ತೀವಂದರೆ.
ಹಾಂ ಅಲ್ಲ.
ಅಲ್ಲಿ ನಮ್ಮ ಕಡೆ ಏನು ಹುಟ್ಟಲ್ಲ. ಹ್ಞೂ, 10 ರೂಪಾಯಿ ಹುಟ್ಟಲ್ಲ. ಎಲ್ಲ ಅಂತಾರೆ ಬಟ್ಟೆ ಹರ್ಕರ್ ಸರ್, ಬಟ್ಟೆ ಬಟ್ಟೆ ಗೊಂಟಾಕಣದು ಎಲ್ಲಿ ಅವ್ರ ಬಟ್ಟೆ ಅವ್ರು ಗೊಂಟಾಕೊಂಡ್ರೆ ಸಾಕು, ನಮಗೆ ಎಲ್ಲಿ ಕೊಡ್ತಾವ್ರು.
ಹ್ಞೂ
ಹ್ಞೂ ಹ್ಞೂ, ಹಿಂಗಿದೆ ಸರ್.
ಹಾಂ, ಅಂದ್ರೆ ಈ ಕರೆ ನೀವೇನು ಉಳಿಸ್ಕೊಂಡಿದ್ರಿ ಅದು ನಿಮ್ಮನ್ನು ಕಾಪಾಡ್ತಾ ಇದೆ.
ಹ್ಞೂ ಹ್ಞೂ ಸರ್, ಅದೇ ಸರ್ ಇರೋದು. ಕಾಪಾಡ್ಕೊಂಡ್ರೆ ಸಹ ಇರೋದು, ಇಲ್ದಿದ್ರೆ ಇರಲ್ಲ.
ಹ್ಞೂ
ಹ್ಞೂ, ದಂಧೆ ಮಾಡೋದು ಅದೆಲ್ಲ ಮಾಡಿದ್ರೆ ಜೀವನ ಆಗಲ್ಲ ಸರ್.
ಹ್ಞೂ
ಹ್ಞೂ, ಬರೋಣ ಸರ್, ನನಗೆ ಟೈಮ್ ಆಗುತ್ತೆ. ಬುದ್ಧಿ ನಮಸ್ತೆ ಸರ್.
ಭಾಳ ಅದ್ಭುತ. ನೀವು ನನ್ನ ಜ್ಞಾನಿ ಸಿಕ್ಕಂಗಾಯ್ತು. ರೋಡಲ್ಲಿ ಹೊಂಟಿದ್ದೆ.
ಇಲ್ಲ ಸರ್, ಹಂಗೇನಿಲ್ಲ ಸರ್, ಭಗವಂತ ಇದ್ದಾನೆ ಎಲ್ಲ ನಮ್ಮದು.
ಭಗವಂತ ಹಂಗೆ ನಿಮ್ಮ ರೂಪದಲ್ಲಿ ಬರ್ತಾನೆ.
ಹ್ಞೂ ಹ್ಞೂ
ಭಗವಂತ ಏನು ಎಲ್ಲರಿಗೆ ಹೆಂಗೆ ದರ್ಶನ ಕೊಡ್ತಾನೆ ಹೇಳ್ರಿ, ಹಿಂಗೆ ಹಿಂಗೆ ನಿಮ್ಮ ನಿಮ್ಮ ರೂಪದಲ್ಲಿ ಬರ್ತಾನೆ.
ಹ್ಞೂ ಸರ್, ಸರಿ, ನಮಸ್ತೆ ಸರ್.
ಖುಷಿ ಆಯ್ತು ಬಸವರಾಜ್ ಅವರೇ, ನೀವು ಅದ್ಭುತವಾದ ಮಾತುಗಳನ್ನ ಹೇಳಿದಿರಿ. ನಮ್ಮ ಯುವಕರಿಗೆ ಒಂದು ಕಿವಿ ಮಾತು ಏನು ಅಂತ ಹೇಳಿದ್ರಿ, ಎಲ್ಲ ಬಸವರಾಜ್ ಸರ್ ಹೇಳಿದ್ದಾರೆ, ನಾವೇನು ಹೇಳೋದಿಲ್ಲ.
ಒಂದು ಮಾತು ಹೇಳಿದರೆ, ನಾಲ್ಗೆಯಲ್ಲಿ ಅನ್ನ ಇದೆ ಮತ್ತು ಚಿನ್ನ ಇದೆ. ಎಂಥ ಮಾತು ಹೇಳ್ಬಿಟ್ರಿ.
ಹೌದು ಸರ್, ನಮಗೆ ಇರೋದು ಸರ್ ತಿಳ್ಕೊಂಡಿರೋದು ನಿಮ್ಮಂಥರ ಹತ್ರ ಅಲ್ಲೇ ಅಡ್ಡಾಡಿ ಸರ್. ನಾವೇನು ವಿದ್ಯಾವಂತರಲ್ಲ ಏನಲ್ಲ, ಏನೋ ಭಗವಂತ ಅದೇನೋ ಒಂದು ಜ್ಞಾನೋದಯ ಭಗವಂತಂದು ಅಷ್ಟೇ ಸರ್, ಇನ್ನೇನೇ.
ಯಪ್ಪ, ನನ್ನ ಭಾಗ್ಯ ನಿಮ್ಮಂಥವ್ರನ್ನ ಭೇಟಿಯಾಗಿ ಮಾತಾಡ್ಸಿದ್ನಲ್ಲ, ನಮ್ಮ ಭಾಗ್ಯ.
ನಮಸ್ತೆ ಬುದ್ಧಿ.
ಬಸವರಾಜ್ ಅವರೇ, ಆಯುರ ಆರೋಗ್ಯ ಐಶ್ವರ್ಯ ಕೊಡಲಿ, ನೂರಾರು ವರ್ಷ ನಿಮ್ಮ ದಂಪತಿಗಳು ಚೆನ್ನಾಗಿರಲಿ, ಮಗ್ಗ ಲಘು ಮದುವೆ ಆಗಲಿ.
ನಮಸ್ತೆ ಸರ್. ಹ್ಞೂ ಸರ್. ಹ್ಞೂ ಹ್ಞೂ ಸರ್, ಅದೊಂದೇ ಆಗ್ಬಿಟ್ರೆ ಆಯ್ತು ಸರ್, ಸಾಕು.
ಕನ್ಯೆ ಹೇಳ್ಬಿಡ್ರಿ ನೋಡೋಣ, ಯಾರು ನೋಡಕತ್ತಿ ಅವ್ರಿಗೆ ಹೇಳ್ತಾರೆ.
ಇಲ್ಲ ಸರ್, ನೋಡಿಲ್ಲ ಸರ್ ಇನ್ನು.
ಹಾಂ,
ಈಗಿನ್ನ ಮುಂದಿನ ವರ್ಷಕ್ಕೆ ನೋಡಬೇಕು.
ಏನು ಮಾಡ್ತಾನ ಹುಡುಗ?
ಇಲ್ಲ ಸರ್, PUC ಮಾಡ್ಕೊಂಡ ಬಿಟ್ಬಿಟ್ಟ.
ಇನ್ನೂ ಓದ್ಲಿ ಮತ್ತೆ.
ಇಲ್ಲ ಸರ್, ಬಿಟ್ಟು ಅವಾಗ 12 ವರ್ಷ ಆಯ್ತು, 25 ವರ್ಷ ಈಗ.
ಓ, ಏನು ಮಾಡ್ತಾರೆ ಮತ್ತೆ ಕೆಲಸ?
ಈಗ ಡ್ರೈನಿಂಗ್ ಹೋಯ್ತಾನೆ ಸರ್, ಲಾರಿ ಡ್ರೈನಿಂಗ್ ಕೆಲ್ಸಕ್ಕೆ ಹೋಯ್ತಾನೆ.
ಏನು ಟ್ರೈನಿಂಗು? ಲಾರಿ ಮುಂದೆ ಡ್ರೈವರ್ ಆಗ್ತಾರೆ.
ಡ್ರೈವರ್ ಆಗಿದ್ದಾನೆ ಅವಾಗ.
ಹಾಂ, ಡ್ರೈವರು ಆಗಿದ್ದಾನೆ.
ಎಲ್ಲ ಹೋಯ್ತಾನೆ, ಬಾಂಬೆ, ಚೆನ್ನೈ, ಮಹಾರಾಷ್ಟ್ರ ಎಲ್ಲ ಹೋಯ್ತಾನೆ ಸರ್. ಅವನು ಸ್ವಲ್ಪ ದುಡಿತಾನೆ, ಜೀವನ ಆಯ್ತತೆ.
ಹಾಂ, ಮಂಗ್ರ. ಹಾಂ,
ತಿಂಗಳಿಗೆ ಒಂದು 20,000 ಕೊಡ್ತಾನೆ ಸರ್ ನಮಗೆ ಮಗ.
ಹೌದಾ?
ಹ್ಞೂ ಕೊಡ್ತಾನೆ ಸರ್, ಏನು ಯಾಬೇಟಿಲ್ಲ, ಏನು 1 ರೂಪಾಯಿ ಖರ್ಚು ಮಾಡಲ್ಲ, ಊಟ ಮಾಡ್ತಾನೆ, ಏನೂ ಇಲ್ಲ, ಕೊಡ್ತಾನೆ ಸರ್.
ತಂದು ಕೊಟ್ಬಿಡ್ತಾರಾ? ಹಾಂ ಹಾಂ, ಹೌದಾ?
ಒಳ್ಳೆ ಮಗ ಸರ್.
ಹಾಂ, ಒಳ್ಳೆ ತಂದೆ ಒಳ್ಳೆ ಮಗ,
ಹ್ಞೂ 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 ಸರ್, ಏನೋ ಭಗವಂತನ ಸರ್.
ಬೀಸದಂತೆ ಮರ ಅಲ್ವೇ? ಹಾಂ
ಸರಿ ಬುದ್ಧಿ. ಹ್ಞೂ ಹ್ಞೂ ಸರ್.
ಹಾಂ, ಅರ್ಜೆಂಟ್ ಇದೆ, ಹೋಗ್ತಾರೆ. ಬಸವರಾಜ್ ಅವ್ರು ಬೀಳ್ಕೊಳ್ಳೋಣ ಗೆಳೆಯರೇ. ಇದ್ರ ತಾತ್ಪರ್ಯ ಇಷ್ಟೇ, ಮತ್ತೆ ಪದೇ ಪದೇ ಹೇಳೋದಿಲ್ಲ. ದಯವಿಟ್ಟು ನೋಡಿ, ಅಂಗಡಿನೇ ಬೇಕು ಅಂದರೆ ಅಡ್ವಾನ್ಸ್ ಕೊಡಬೇಕು, ಬಾಡಿಗೆ ಕೊಡಬೇಕು, ಕರೆಂಟ್ ಬಿಲ್ ಕೊಡಬೇಕು.
ಹ್ಞೂ ಸರ್, ಎಲ್ಲ ಆಗಲ್ಲ ಸರ್.
ನಡಿಲಿಲ್ಲ ಅಂದರೆ ಬೇರೆ ಕಡೆ ಶಿಫ್ಟ್ ಮಾಡೋದು ಕಷ್ಟ ಆಗುತ್ತೆ.
ಹ್ಞೂ ಸರ್.
ಇದು ನೋಡ್ರಿ, ಶಿಫ್ಟಿಂಗ್ಗೆ ಈ ಏರಿಯಾ ಆಗಿಲ್ಲ ಅಂದ್ರೆ ಮುಂದಿನ ಏರಿಯಾಕ್ಕೆ ಹೋಗ್ಬಿಡ್ತೀರಿ.
ಹ್ಞೂ ಸರ್. ಅಲ್ಲ ಸರ್, ಈ ಕಡೆ ಹಾಕ್ಕಂಡು ಜೋಳಿಗೆ, ಇದಕ್ಕೆ ಯಾರು ಭಿಕ್ಷೆ ಹಾಕ್ಲಿಲ್ಲ, ಈ ಕಡೆಗೆ ಹಾಕ್ಕಂತೀವಿ ಹಂಗೆ.
ಹಾಂ
ಏನು ಏನಿಲ್ಲ ಸರ್, ಹಂಗಿದೆ ಈಗ ಪರಿಸ್ಥಿತಿ. ಮತ್ತೆ ಈ ಬೀದಿಯಲ್ಲಿ ವ್ಯಾಪಾರ ಆಗಲಿಲ್ಲ, ಈ ಕಡೆ ಗಿಡ ಹಾಕೊಳ್ಳೋದು ಹೋಗೋದು ಇನ್ನೊಂದು ಕಡೆ. ನಮ್ದು ಹಂಗಿಲ್ಲ ಸರ್. ಮತ್ತೆ ಈಗ ಏನಿಲ್ಲ, ಎತ್ಕೊಂಡು ಹೋಗೋಕೆ ಏನಿಲ್ಲ, ಏನು ಇರೋದು ಬಾಡಿಗೆ ಮನೆ.
ಹಾಂ.
ಭಗವಂತ ಎಲ್ಲಿ ನೆಮ್ಮದಿ ಕೊಡ್ತಾನೆ ಅಲ್ಲಿ ಅಷ್ಟೇ ನಮ್ಮದು. ಬಿಡಪ್ಪ, ಇಲ್ಲಿ ಕಟ್ಕೊಂಡಿದ್ದೀವಿ ಜಮೀನು, ಬಿಟ್ಟು ಹೋಗಂಗಿಲ್ಲ, ಮನೆ ಐತೆ ಅಮ್ಮಂಗಿಲ್ಲ. ಅದೇ ವೃತ್ತಿ ಸಹ, ದೇವ್ರು ಎಲ್ಲಿ ಕರ್ಕೊಂಡು ಹೋಯ್ತಾನೆ ಹೋಗ್ತಾ ಇರೋ.
ಏ ಯಪ್ಪ, ಎಷ್ಟು ನೀರಾಳದಿ ಮಾರಾಯ ನೀನು. ನನಗೆ ಭಾಳ ಒಂದು ಜ್ಞಾನೋದಯ ನನಗಾಯ್ತು ಇವತ್ತು ನಿಜಕ್ಕೂ.
ಹ್ಞೂ
ಅಂದರೆ ಇರೋದ್ರಲ್ಲಿ ತೃಪ್ತಿ ಪಡ್ಬೇಕು.
ಅದೇ ಸರ್, ಇದ್ದಿದ್ರಾಗೆ ಕಾಲು ಸಾಸ್ಕೊಂಡು ಹೋಗೋದಷ್ಟೇ, ಇನ್ನೇನಿಲ್ಲ. ಆಸೆ ಅಂದ್ರೆ ಇರ್ತೈತೆ, ಕೇಳಿದ್ರೆ ಭಗವಂತ ಎಷ್ಟು ಕೊಡ್ತಾನೆ ಅಷ್ಟೇ ಕೊಡೋದು, ಅವೆಲ್ಲ ಯಾವ ಬರಲ್ಲ.
ಹೌದಾ?
ಇನ್ನೇನು ಬರ್ತೈತೆ ಸರ್?
ಎಷ್ಟು ಕೇಳಿದ್ರೆ ಅಷ್ಟೇ ಅಂತೀರ?
ಆಸೆ ಐತೆ ಸರ್, ಕೊಡಲ್ಲ ಅವ್ನು, ಎಷ್ಟು ಕೊಡ್ಬೇಕು ಅಷ್ಟೇ ಕೊಡೋದು.
ಏನಿದೆ ಆಸೆ?
ಆಸೆ ಇರ್ತದೆ ಸರ್ ನಮಗೆ ಮನ್ಸಲ್ಲಿ, ನೆಮ್ಮದಿ ಎಲ್ಲ ಬಿಡ್ಬೇಕು, ಇದ್ದದ್ನಾಗ್ಲಿ ನೆಮ್ಮದಿಯಾಗಿ ಊಟ ಮಾಡ್ಕೊಂಡು ಜೈ ಸೀತಾರಾಮ್ ಅನ್ಬೇಕು, ಹೋಗ್ತಾ ಇರ್ಬೇಕು ಭಗವಂತ ಕೊಟ್ಟಂಗೆ.
ಹಾಂ ಹಾಂ ಹಾಂ.
ಚಿಂತೆ ಮಾಡಿದರೆ ಏನು ಬರಲ್ಲ, ಏನೂ ಆಗಲ್ಲ. ಏನು ಸರ್? ಹ್ಞೂ ಸರ್.
ನಮೋ ನಮ.
ಸರಿ ಬುದ್ಧಿ.
ಭಾಳ ಖುಷಿ ಆಯ್ತು, ಭಾಳ ಖುಷಿ ಆಯ್ತು.
ಹ್ಞೂ ಸರಿ ಸರ್.
ಕೊತ್ತಂಬರಿ, ಪಾಲಕ್ ಸೊಪ್ಪು, ಪುಂಡಿ ಸೊಪ್ಪು, ಸೊಪ್ಪು ಕೊತ್ತಂಬರಿ, ಕೊತ್ತಂಬರಿ, ಪಾಲಕ್ ಸೊಪ್ಪು, ಪುಂಡಿ ಸೊಪ್ಪು, ಸೊಪ್ಪು ಕೊತ್ತಂಬರಿ, ಕೊತ್ತಂಬರಿ, ಪಾಲಕ್ ಸೊಪ್ಪು, ಪುಂಡಿ ಸೊಪ್ಪು, ಸೊಪ್ಪು ಕೊತ್ತಂಬರಿ.